Hi friends, welcome to my channel. Aase ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಮೀನಾ ಮತ್ತು ಶ್ರುತಿ ಹಾಗೆ ರೋಹಿಣಿ ಮೂರು ಜನ ಮಾತಾಡ್ತಾ ಇರ್ತಾರೆ. ರೋಹಿಣಿ ಹೇಳ್ತಾಳೆ, ಅತ್ತೆ ಎಷ್ಟೇ ಒಳ್ಳೇದು ಮಾಡಬೇಕು ಅಂತ ನೋಡಿದ್ರು ನಮ್ಮ ತಲೆಗೆ ಬರುತ್ತೆ. ಶ್ರುತಿ ಹೇಳ್ತಾಳೆ, ಒಳ್ಳೇದು ಮಾಡಬೇಕು ಅಂತ ಇರೋರು ಒಳ್ಳೆ ದಾರಿಲೇ ಹೋಗಬೇಕಪ್ಪ. ನೀವೇ ನ್ಯಾಯವಾಗಿಲ್ಲ ರೋಹಿಣಿಯವರೇ, ಬೇಜಾನ್ ಅನ್ಯಾಯ ಮಾಡಿದ್ದೀರಾ ನೀವು. ನ್ಯಾಯವಾಗಿ ಬದುಕ್ತಾ ಇರೋದು ಮೀನಾ ಒಬ್ಬರೇ ಅಂತ ಹೇಳಿ ಶ್ರುತಿ ಹೇಳಿ, ಹಾಗೆ ರೋಹಿಣಿಯವರೇ ನೀವು ದುಡ್ಡು ಕೊಡೋದು ಬೇಡ ಬಿಡ್ರಿ, ಹೀಗೀಗೆ ಆಗಿದೆ ಅಂತ ಹೇಳಿ ಪೊಲೀಸ್ ಸ್ಟೇಷನಿಗೆ ಕಂಪ್ಲೇಂಟ್ ಕೊಡಿ ಅಷ್ಟೇ ಅಂತ ಹೇಳಿ ಈ ಕಡೆ ಶ್ರುತಿ ಹೇಳ್ತಾಳೆ. ಅದನ್ನು ಮಾತನ್ನು ಕೇಳಿಬಿಟ್ಟು ಈ ಕಡೆ ರೋಹಿಣಿ ಏನು ಮಾಡ್ತಾಳೆ, ಅವಳೇನಾದ್ರು ಕಂಪ್ಲೇಂಟ್ ಕೊಡ್ತಾಳ ಅಥವಾ ಮೀನನಿಗೆ ಶ್ರುತಿ ಮಾತು ಸರಿ ಅನ್ಸುತ್ತಾ, ಹಾಗೆ ಮಾಡೋಣ ಅಂತ ಹೇಳಿ ಒಪ್ಕೊತಾಳ, ಏನು ಮಾಡ್ತಾರೆ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಹೊಸ್ದಾಗಿ ಯಾರು ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಒತ್ತಿ, ಪೂರ್ತಿ ವಿಡಿಯೋ ವಾಚ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.